ಬಳಗಾನೂರ ಕಾರಹುಣ್ಣಿಮೆ ಕರಿ ಮನಸ್ಸಿಗೆ ಮುದ ನೀಡುತ್ತೆ ಮಕ್ಕಳ ಮದುವೆ ಮಾಡಿ ಸಂಭ್ರಮಿಸುವ ಪರಿ. ಕಾರಹುಣ್ಣಿಮೆ ಇದು ಮಣ್ಣಿನ ಮಕ್ಕಳೊಂದಿಗೆ ರೈತ ಮಿತ್ರ ಎತ್ತು ಹೋರಿಗಳು ಕುಣಿದು ಕುಪ್ಪಳಿಸುವ ಅಪ್ಪಟ ರೈತರ ಹಬ್ಬ. ಮಳೆಗಾಲದ ಆರಂಭ, ಒಂದೆರಡು ಮಳೆ ಬಿದ್ದು ಮೈ ಬೀರಿದಿದ್ದ ಭೂರಮೆ ಮೇಘರಾಜನ ಆಲಿಂಗನದಿಂದ ಕರಗಿ ಮೆತ್ತಗಾಗಿ ಬೀಜ ಬಿದ್ದರೆ ಸಾಕು, ಆದಿಶೇಷನಂತೆ ಆಕಾಶದಡಿ ಮುಖ ಮಾಡುವ ಮೊಳಕೆಗಳು ಸಸಿಯಾಗಿ, ಗಿಡವಾಗಿ, ಮರವಾಗಿ, ಒಂದು ಬೀಜಕ್ಕೆ ಹತ್ತಾರು ತೆನೆಗಳಾಗಿ ಸಹಸ್ರಾರು ಧಾನ್ಯಗಳನ್ನಾಗಿಸುವ ಶಕ್ತಿ ಪಡೆದು ಮಣ್ಣಿನ ಮಕ್ಕಳ ಮುಖದಲ್ಲಿ ಖುಷಿಯ ದಿಬ್ಬಣವನ್ನೇ ಹೊರಡಿಸುವ ವಸುಂಧರೆಯ ಆ ಮಾಂತ್ರಿಕ ಶಕ್ತಿಗೆ ಪರವಶನಾದ ರೈತ ತನ್ನೊಂದಿಗೆ ಹಗಲಿರುಳು ಹೊಲ ಹೂಳುವ ಎತ್ತುಗಳನ್ನು ಶೃಂಗರಿಸಿ ಕರಿಬಿಟ್ಟು ಗುರಿಸೇರಿ ತನ್ನ ಖುಷಿಯ ರುಂಭಾಲಿಗೆ ಮತ್ತೊಂದು ಗರಿ ಸಿಕ್ಕಿಸಿಕೊಳ್ಳುವ ನಿಜಾರ್ಥದ ಸಾರ್ಥಕ ಬದುಕು ಸಾಗಿಸುವ ರೈತರ ಹಬ್ಬ ಕಾರಹುಣ್ಣಿಮೆ. ನಾಡಿನ ವಿವಿಧೆಡೆ ಬೇರೆ ಬೇರೆಯ ರೀತಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಗ್ತದೆ. ಅದರಂತೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಭತ್ತದ ಕಣಜ ಬಳಗನೂರಿನಲ್ಲಿ ಪುರುಷರು ಎತ್ತು ಹೋರಿಗಳಿಗೆ ರಂಗು ರಂಗಿನ ಹಣೆ ಪಟ್ಟಿ, ನಡುಪಟ್ಟಿ, ಗ್ವಾಂಡೆ, ಗಿಂಚಿ ಕಟ್ಟಿ ಶೃಂಗರಿಸಿ ಕರಿ ಬಿಡುವುದರಲ್ಲಿ ನಿರತರಾದರೆ, ಹತ್ತನೇ ವಾರ್ಡಿನ ವಿವಿಧ ಸಮುದಾಯದ ಮಹಿಳೆಯರು ಚಿಕ್ಕ ಮಕ್ಕಳನ್ನು ಮಧುಮಗ ಮಧುಮಗಳನ್ನಾಗಿ ಮಾಡಿ ತೇಟು ಮದುವೆಯಂತೆ ಅಣಕು ಮದುವೆಯನ್ನ ಮಾಡಿ ಖುಷಿ ಪಡುವ ಪ್ರತೀತಿ ಅನಾದಿ ಕಾಲದಿಂದ ಅನುಚಾನಾಗಿ ನಡೆದು ಬಂದಿದೆ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada.